ಎಲ್ಲಿ ನಿಂತಿದ್ದೆ ನೀನು? ಎಲ್ಲಿ ಎಲ್ಲಿ ನಿಂತಿದ್ದೆ ನೀನು? ಓ, ನೀನು ಈ ಥರ ಜಾಸ್ತಿ ಆಡ್ತಿದ್ಯಾ ನೀನು? ಏ, ರೌಡಿ ಬೇಬಿ ಆಗಿದ್ಯಾ ನೀನು? ಓ, ಈ ಥರ ಆದ್ರೆ ಅಷ್ಟೇ. ಆಮೇಲೆ ಏ- ಏನ್ ಮಾಡ್ತೀ ಏನ್ ಮಾಡ್ತೀರಾ ಏನ್ ಮಾಡ್ತೀರಾ ನೀವು? ಆ, ಏನು ಏನ್ ಗುಮ್ಮ? ಇ- ಇದೆಲ್ಲ ಇದೆಲ್ಲ ನನ್ನ ಹತ್ರ ಇಟ್ಕೋಬೇಡಿ ನೀವು. ಓ, ಯಾಕೆ ಹೆಂಗೈತೆ ಮೈಗೆ? ಹಾ, ಓಹೋ.
ಬುದ್ಧಿ ಇಲ್ಲ ಅನ್ನು.
ಮುದ್ದು ಜಾಸ್ತಿ ಆಯ್ತು ಮಗಳಿಗೆ. ಬುದ್ಧಿ ಇಲ್ಲ.
ಬುದ್ಧಿ ಇಲ್ಲ ನಿನಗೆ. ನಿನಗೆ ಬುದ್ಧಿ ಇಲ್ಲ ಅನ್ನು.
ಯಾರಿಗೆ ಬುದ್ಧಿ ಇಲ್ಲ? ಆ? ಎಲ್ಲಿ ನಿಂತಿದ್ದೆ ನೀನು? ಆ, ಎಲ್ಲಿದ್ದೆ ಎಲ್ಲಿದ್ದೆ ಎಷ್ಟು ದಿನ ನೀನು? ಆ, ಯಾವ ಮನೇಲಿದ್ದೆ? ಆ, ಯಾವ ಮನೇಲಿದ್ದೆ ನೀನು ಇಷ್ಟು ದಿನ? ಅಯ್, ನಿಮ್ಮನ್ನೇ ಕೇಳ್ತಿರೋದು ಲಾಸ್ಯ. ಕೇಳಿಸ್ತಿದ್ಯಾ? ಕೇಳಿಸ್ತಿದ್ಯಾ? ಎಲ್ಲಿ ನಿಂತಿದ್ರಿ ನೀವು? ಹಾ, ಎಲ್ಲಿದ್ರಿ? ಯಾವ ಮನೇಲಿ?
ಆಮೇಲೆ ಹೊಸುಂಡಿ ಮನೆಯಲ್ಲಿ.
ಹಾ. ಏಯ್ ಗೊಂಬೆ.
ಇಲ್ಲಿ ಚಿನ್ನಿ, ಹೊಸುಂಡಿ ಮನೆ.